ನನಗೆ ಈ ಸನ್ರೈಸ್ ಇದು ಒಂದು ಸೀನ್ ಕ್ಯಾಪ್ಚರ್ ಮಾಡೋದಂದ್ರೆ ಭಾರಿ ಇಷ್ಟ.
ಇನ್ನು ಬಂಟಿನ ಈಗಲೇ ಮಂತಲ್ಲ ಬೋಡ. ಮತ್ತು ನನ್ನ ಮಗಳು ಪುತ್ತೂರಿಗೆ ಹೊರಟಿದ್ದೇವೆ, ಡೆಂಟಿಸ್ಟ್.
ನನಗೆ ಡಾಕ್ಟರ್ ಅಂದರೆ ತುಂಬ ಹೆದರಿಕೆ. ಮತ್ತೆ ನನಗೆ ಈ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದರೆ ಈ ಸೈಡೆ ಜಗ್ದು ಜಗ್ದು ಕಣ್ಣಿನ ನರಕ್ಕೆ ಇದಾಯಿತು ಕಾಣ್ತದೆ, ಹಾಗೆ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಹಾಗೆ ಹೊರಟದ್ದು. ಇಲ್ಲಿ ವಾರಿಜ ಹೋಗ್ತಾ ಇದ್ದಾಳೆ ಆಯ್ತಾ ಕರುವಿನ. ನನಗೆ ಜಸ್ಟ್ ಕ್ಯೂರಿಯಸ್, ಆ ಇಬ್ಬರು ಯಾರು ಅಂತ ನನಗೆ ಪ್ಲೀಸ್ ನೀವೊಂದು ಕಾಮೆಂಟ್ ಮಾಡಿ ಹೇಳಿ ನನಗೆ, ಆ ಇಬ್ಬರು ಯಾರು, ನೀವು ಯಾಕೆ ನನಗೆ ಡಿಸ್ಲೈಕ್ ಮಾಡ್ತಾ ಇದ್ದೀರಿ, ಯಾಕೆ ನಿಮಗೆ ನನ್ನ ಚಾನೆಲ್ ಇಷ್ಟ ಇಲ್ಲ ಅಂತ ನನಗೆ ತಿಳ್ಕೊಳ್ಳುವಂತಹ ಕುತೂಹಲ ಉಂಟು. ಅದಕ್ಕೋಸ್ಕರ ಪ್ಲೀಸ್ ಒಂದು ಕಾಮೆಂಟಲ್ಲಿ ಹೇಳಿ ಅಲ್ಲ. ಡಿಸ್ಲೈಕ್ ಮಾಡಿ ನೀವು ಸುಮ್ಮನೆ ಕೂತ್ಕೊಂಡು ನನಗೆ ಎಂತ ಗೊತ್ತಾಗ್ತದೆ ನಿಮಗೆ ಎಂತ ಇಷ್ಟ ಆಗಲಿಲ್ಲ ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlog. ಅಕ್ಕ ರಾಮ್ ರಾಮ್. ಆಯ್ ಅಣ್ಣೇರೇ ರಾಮ್ ರಾಮ್. ಇವತ್ತು ನಾನು ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಯಾಕೆ ಗೊತ್ತಾ ನೋಡಿ ಅಂತ ಚಂದ ಸೂರ್ಯ ಕಿರಣ ಮುಖಕ್ಕೆ ಬೀಳ್ತಾ ಉಂಟು, ಬಿಸಿ ಬಿಸಿ ಆಗ್ತಾ ಉಂಟು ಚಳಿಗೆ, ಹಾಗೆ ಖುಷಿ ಆಯಿತು, ಒಮ್ಮೆಲೆ ಮೂಡ್ ಬಂತು ನನಗೆ ಮಾತಾಡುವ ಅಂತ. ಹಾಗೆ ಭಾರಿ ಚಂದದ ಬಿಸಿಲು ಇವತ್ತು ಬೆಳಿಗ್ಗೆ, ಅಂದರೆ ಹದಾ ಬಿಸಿಲು, ಖುಷಿ ಆಗ್ತದೆ. ಹಾಗೆ ಈಗ ನಾನು ಹಟ್ಟಿ ಹತ್ರ ಬಂದಿದ್ದೇನೆ ಅಷ್ಟೇ, ಜಸ್ಟ್ ಹಾಲು ಕರಳಿಕೆ. ನೀವೆಲ್ಲರೂ ಸಹ ಖುಷಿಯಾಗಿದ್ದೀರಿ, ಹ್ಯಾಪಿಯಾಗಿದ್ದೀರಿ, ಹಾಗೆ ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಶೇಷ ಎಲ್ಲ ಉಂಟು, ಹಾಗೆ ವ್ಲಾಗ್ ಕೊನೆಯವರೆಗೆ ಸಹ ನೋಡಿ ಆಯಿತಾ, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ನನಗೆ ಈ ಸನ್ರೈಸ್ ಇದು ಒಂದು ಸೀನ್ ಕ್ಯಾಪ್ಚರ್ ಮಾಡೋದಂದರೆ ಭಾರಿ ಇಷ್ಟ. ಎಷ್ಟು ಮೈ ಮೇಲೆ ಹೇಗೆ ಬೆಳಕು ಬೀಳ್ತಾ ಉಂಟು ನೋಡಿ ಅಂತೆ. ಅರ್ಜಕ್ಕ ಟೂ ವಿಡಿಯೋ ಮಾಡಿದರೆ ಸಹ ನನಗೆ ತೃಪ್ತಿ ಆಗೋದಿಲ್ಲ, ಬೇರೆ ಬೇರೆ ಆ್ಯಂಗಲಲ್ಲಿ ಎಲ್ಲ ತೆಗೆಯೋದು ನಾನು.
ಇನ್ನು ಬಂಟಿನ ಈಗಲೇ ಮಂತಲ್ಲ ಬೋಡ ಆ ಅಂಚಂಪರ ನಾವ ಬಂಟಿಗೆ ಒಂಜಿ ಜಾಲದಿ ಪ್ರೈವೇಸಿ. ಶಾಲೆದ್ದು ಬಸ್, ನನ್ನ ಮಕ್ಕಳು ಇದೇ ಬಸ್ಸಲ್ಲಿ ಹೋಗ್ತಾ ಇದ್ರು ಮೊದಲು, ಐದನೇ ಕ್ಲಾಸ್ವರೆಗೆ ಇಲ್ಲಿಂದಲೇ ಹೋಗ್ತಾ ಇದ್ದದ್ದು. ಹಾಯ್,
ಈಗ ನಾನು ಮತ್ತು ನನ್ನ ಮಗಳು ಪುತ್ತೂರಿಗೆ ಹೊರಟಿದ್ದೇವೆ ಡೆಂಟಿಸ್ಟ್ ಹತ್ರ. ನಂದು ಸಹ ಈ ಸೈಡಿದೊಂದು ಹಲ್ಲಲ್ಲಿ ಹುಳುಕುಂಟು, ಅವಳಿಗೆ ಸಹ ಒಂದು ಸಣ್ಣ ಹುಳುಕಿದ್ದಾಗೆ ಕಾಣ್ತದಂತೆ. ಹಾಗೆ ಈಗ ಡೆಂಟಿಸ್ಟ್ ಹತ್ರ ಹೋಗ್ತಾ ಇದ್ದೇವೆ ನಾವು. ಅಪಾಯಿಂಟ್ಮೆಂಟ್ ತಗೊಂಡು ಸ್ವಲ್ಪ ಲೇಟ್ ಆಯಿತು, ಹಾಗೆ ತುಂಬ ಆಲ್ರೆಡಿ ಆಗಿದೆ ಅಂತ ಹೇಳಿದರು. ಹಾಗೆ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೇವೆ. ಬರುವಾಗ ಎಷ್ಟು ಹೊತ್ತಾಗ್ತದೆ ಅಂತೆಲ್ಲ ಗೊತ್ತಿಲ್ಲ. ಸೊ ನಾವು ಹೋಗುದು ಪುತ್ತೂರಲ್ಲಿ ಡೆಂಟಿಸ್ಟ್ ಕೃಷ್ಣ ಪ್ರಸಾದ್ ಅಂತ. ನಾವು ಮಕ್ಕಳು ಸಣ್ಣದಿರುವಾಗಿನಿಂದ ಸಹ ಅಲ್ಲಿಗೆ ಹೋಗುದು. ಅವರ ಹಲ್ಲು ತೆಗಿಸ್ಲಿಕ್ಕಿರ್ಬೋದು, ನಮ್ಮದು ಫಿಲ್ಲಿಂಗ್ ಇರ್ಬೋದು, ರೂಟ್ ಕೆನಲ್ ಇರ್ಬೋದು, ಎಲ್ಲ ಸಹ ನಮಗೆ ಒಂಥರ ಫ್ಯಾಮಿಲಿ ಡೆಂಟಿಸ್ಟ್ ಇದ್ದ ಹಾಗೆ ಅವರು. ಹಾಗೆ ಅವರನ್ನು ಬಿಟ್ಟರೆ ಇಲ್ಲಿ ಬೆಳ್ಳಾರೆಯಲ್ಲಿ ಉಂಟು, ಬಟ್ ನಮಗೆ ಅಷ್ಟು ಪರಿಚಯವೇ ಇಲ್ಲ ಬೆಳ್ಳಾರೆಯಲ್ಲಿ. ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇರೋದು. ಸೊ ಹೋಗುವ ಬನ್ನಿ. ಇವತ್ತು ಖಂಡಿತ ನನಗೆ ಹೋಟೆಲ್ಗೆ ಹೋಗ್ತೇನೆ ನಾನು. ನನಗೆ ನಮಗೆ ಉಂಟಲ್ಲ, ಮತ್ತು ಎಷ್ಟು ಹೋಟೆಲ್ ಪುತ್ತೂರಲ್ಲಿ ನಾವು ತಿರುಗಲಿ, ನಮಗೆ ಕೊನೆಗೆ ಇಷ್ಟ ಆಗೋದು ಫುಡ್ಡು ಬೊಳುವಾರಲ್ಲಿ ಇರುವಂತಹ ಇದು ಎಂತ ಹರಿಪ್ರಸಾದ್. ಮತ್ತು ಎಲ್ಲಿಯ ಫುಡ್ಡು ಸಹ ನಮಗೆ ಬಾಯಿಗೆ ರುಚಿ ಆಗೋದಿಲ್ಲ, ಅದು ಎಂತ ಅಂತ ಗೊತ್ತಿಲ್ಲ. ಸೊ ಹೋದರೆ ಮೋಸ್ಟ್ಲಿ ಅಲ್ಲಿಗೆ, ಇಲ್ಲಾಂದರೆ ಇವಳಿಗೆ ಒಂದು ಪಿಜ್ಜಾ ಅಂದರೆ ಭಯಂಕರ ಇಷ್ಟ, ಅದಕ್ಕೆ ಪಿಜ್ಜಾ ತಿನ್ನುವ ಅಂತ ಹೇಳ್ತಾ ಇದ್ದಾಳೆ. ನೋಡ್ಬೇಕು ಎಂತ ಮಾಡ್ತೇವೆ ಅಂತ. ಇನ್ನು ಅಲ್ಲಿ ಡೆಂಟಿಸ್ಟ್ ಹತ್ರ ತುಂಬ ಕಾಯಲಿಕ್ಕೆ ಆದರೆ ಹೋಗಿ ಪಿಜ್ಜಾ ಎಲ್ಲ ತಿಂದು ಬರುದು. ಅಲ್ಲಿ ಹೇಗೆ ಸಹ ಗಂಟೆಗಟ್ಟಲೆ ಆಗ್ತದೆ ಪಿಜ್ಜಾ ಸಿಗುವಾಗ. ಹಾಗೆ ನೋಡುವ. ನಿಮಗೆ ಎಲ್ಲ ಪಿಜ್ಜಾ ಇಷ್ಟ? ನನಗೆ ತುಂಬ ಇಷ್ಟ ಇಲ್ಲ. ಅಂದರೆ ಅದು ನೋಡಲಿಕ್ಕೆ ಚಂದ ಇರ್ತದೆ, ಬಟ್ ಬಾಯಿಗೆ ಹಾಕುವಾಗ ಎಂಥ ಟೇಸ್ಟ್ ಕೂಡ ಸಿಗುದಿಲ್ಲ. ಒಂದು ಚಪ್ಪೆ ಮತ್ತು ಖಾರ ಸಹ ಇಲ್ಲ, ಮತ್ತು ಅದನ್ನು ಹೀಗೆ ಎಳೆದು ಹರಿದು ತಿನ್ನುವಾಗ ಉಂಟಲ್ಲ, ನನಗೆ ಇದಕ್ಕಿಂತ ಒಂದು ಒಳ್ಳೆ ದೋಸೆ, ಮಸಾಲೆ ದೋಸೆ ತಿಂದರೆ, ನನಗೆ ಮೈಸೂರು ಮಸಾಲೆ ಅಂದರೆ ತುಂಬ ಇಷ್ಟ, ಇದು ತಿನ್ಬೋದಿತ್ತಲ್ಲ ಅಂತ ಆಗ್ತದೆ. ಮತ್ತು ಅಲ್ಲಿ ಎಂತ ಹೇಳಿದರೆ ಒಂದು ಕೈ ತೊಳಿಲಿಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಒಂದು ಇದು ಕೊಟ್ಟು ಟಿಶ್ಯೂ ಪೇಪರ್ ಒಂದು ಕೊಟ್ಟು ಬಿಡ್ತಾರೆ ಅಷ್ಟೇ. ನೀರು ಬೇಕಿದ್ರೆ ಅಲ್ಲಿ ಇದು ಜ್ಯೂಸೇ ಕುಡಿಬೇಕು ನೂರು ರೂಪಾಯಿ ಎಲ್ಲ ಕೊಟ್ಟು. ಸೊ ನನಗೆ ಅದು ಅಷ್ಟು ಇಷ್ಟವೇ ಆಗೋದಿಲ್ಲ. ಮತ್ತು ಮಕ್ಕಳಿಗೆ ಕೇಳುವಾಗ ಎಂತ ಮಾಡೋದು, ಅದಕ್ಕೆ ಆದರೆ ಕರ್ಕೊಂಡು ಹೋಗುದು ಅವಳನ್ನು. ಹಾಗೆ ನೋಡುವ. ಸೊ ನಾವು ನೋಡಿ ಈಗ ಡೆಂಟಲ್ ಕ್ಲಿನಿಕ್ಕಿಗೆ ಬರ್ತಾ ಇದ್ದೇವೆ. ನೋಡ್ಬೇಕೆಂತೆಲ್ಲ ಆಗ್ತದೆ, ರೂಟ್ ಕ್ಯಾನಲ್ ಹೇಳ್ತಾರೆ, ಫಿಲ್ಲಿಂಗಲ್ಲಿ ಮುಗೀತದ ಗೊತ್ತಿಲ್ಲ.
ಕಾಲು ತೊಳೆಯಬೇಕು.
ಸೊ ಫ್ರೆಂಡ್ಸ್, ಹಲ್ಲಿದೆಲ್ಲ ಫಿಲ್ಲಿಂಗ್ ಎಲ್ಲ ಮಾಡಿ ಹೋಟೆಲ್ಗೆ ಬಂದಿದ್ದೇವೆ. ಇವತ್ತಾದರೂ ಏನಾದರೂ ನನಗೆ ತಿನ್ನಲೇಬೇಕು, ಡಯಟೆಲ್ಲ ಒಂದು ಸೈಡಿಗೆ ಇಡುವ. ಅಲ್ಲ ಆಗೋದು ಮನೆಯಲ್ಲಿ ಸಹ ಇಂಥದ್ದನ್ನು ನಮಗೆ ಮಾಡಲಿಕ್ಕಾಗ್ತದೆ, ಆದರೆ ಒಂದು ಫ್ಯಾಮಿಲಿ ಒಟ್ಟಿಗೆ ಬಂದು ಎಂಜಾಯ್ ಮಾಡೋದು ಅದು ಬೇರೆ ವಿಷಯ ಅಲ್ಲ. ಹಾಗೆ ಫ್ರೆಂಡ್ಸ್, ನಾವು ನಮಗೆ ಸೆಕೆ ಆಗ್ತದೆ ಅಂತ ಹೇಳಿ ಎ ಸಿ ಆಗ್ಬೋದು ಅಂತ ಹೇಳಿ ಒಳಗೆ ಬಂದದ್ದು. ಇಲ್ಲಿ ಬಂದ ಮೇಲೆ ಈಗ ಚಳಿ ಆಗ್ತದೆ, ಬೇಡ ಬೇಡ ಆಗ್ತಾ ಅಂತ ಎ ಸಿ ಹತ್ರವೇ ಕೂತ್ಕೊಂಡಿದ್ದೇವೆ ಎಂತಾರ ಅಂತ. ನಾನು ಎಣಿಸಿದ್ದು ಎ ಸಿ ಹತ್ರ ಕೂತ್ಕೊಂಡ್ರೆ ನಮಗೆ ಜಾಸ್ತಿ ಗಾಳಿ ಬರುವುದಿಲ್ಲ ಅಲ್ಲ, ಎದುರು ಹೋಗ್ತದೆ ಅಂತ ಎಣಿಸಿದ್ದು. ಅದು ನಮಗೆ ಹೊಡಿತಾ ಉಂಟು. ಈಗ ಹೊರಗೆ ತುಂಬ ಸೆಕೆ ಇತ್ತಲ್ಲ ಹಾಗೆ, ಮತ್ತೆ ಎದ್ದು ಹೋಗಲಿಕ್ಕೆ ಒಳ್ಳೆಯದು ಸಹ ಆಗುದಿಲ್ಲ.
ಹೇಗಿದೆ ನೋಡಿ. ನಾವು ನೋಡಿ ಈಗ ಮನೆ ಮನೆಗೆ ತಲುಪಿದಷ್ಟೇ. ಇಲ್ಲಿ ನೋಡಿ ಅಂತೆ ವಾರಿಜ ಬಿಡಿಸಿಕೊಂಡು ಹಾಲು ಕುಡಿಸಿ ಎಲ್ಲ ಬಂದಿದ್ದಾಳೆ ಆರಾಮದಲ್ಲಿ, ಗಮ್ಮತ್ತಾಗಿದೆ. ನೋಡಿ ಇಲ್ಲಿ ಬೆಕ್ಕಿನ ಮರಿಗಳೆಲ್ಲ. ಇಲ್ಲ ಅಂತೂ ಮೂಳೆ ಇನ್ನು ಇವನ ಕತೆ ನೋಡಿ ಬಂಟಿದು. ಹಾ ಹಾ ಬಲ ಬಂಟಿ ಬಲ ಪೋಯಳೆ ಅದ ಗುಡ್ ಬಾಯ್. ಏ ಏ ಗಂಟೆ ಮೂರಾಯ್ತು ನೋಡಿ ಸೂರ್ಯ ಎಲ್ಲಿದ್ದಾನೆ ಅಂತ. ಉಂಬೆಲದ್ದಿ ಕುಂಬೆಲದ್ದಿ ಇವತ್ತು ನನಗೆ ಉಂಬೆ, ನಾನೇ ಉಂಬೆ ಹೇಳ್ಬೇಕಷ್ಟೇ ಇಲ್ಲಿ. ಅಣ್ಣ ಜಾಯ್ತೋ ಚುಬ್ಬಿ ಏ ಸುಬ್ಬಕ್ಕ ಚುಕ್ಕ ಬೊಳಿಯರ್ ಎಂಡೈನಿ ಎಂಚ ಕತೆ ಸ್ವಾಮಿ. ಭಾರಿ ಗಾಳಿ ಉಂಟು, ಗಾಳಿ ನೋಡಿ ಫ್ರೆಂಡ್ಸ್. ಮನೆಗೀಗಷ್ಟೇ ತಲುಪಿದೆವು ಆಯ್ತಾ. ನನಗೆ ಇದಕ್ಕೆ ಫಿಫ್ಟಿ ಪರ್ಸೆಂಟ್ ರೂಟ್ ಕ್ಯಾನಲ್ ಬೇಕಾಗ್ಬೋದು ಹೇಳಿದ್ದಾರೆ. ಈ ಸರ್ತಿ ಟೆಂಪರರಿ ಫಿಲ್ಲಿಂಗ್ ಮಾಡಿದ್ದಾರೆ, ಇನ್ನು ನೆಕ್ಸ್ಟ್ ಬರಲಿಕ್ಕೆ ಹೇಳಿದ್ದಾರೆ. ನೋವಾದರೆ ಎರಡು ಪ್ಯಾರಾಸಿಟಮಾಲ್ ತಗೊಳ್ಳಿ ಮತ್ತೆ ಬನ್ನಿ, ನೋವಾದರೆ ಗ್ಯಾರಂಟಿ ಇದು ರೂಟ್ ಕ್ಯಾನಲ್ ಅಂತ ಹೇಳಿದ್ದಾರೆ. ನೋವಾಗದಿದ್ದರೆ ಸಾಕು, ನೋವಾಗದಿದ್ರೆ ಮತ್ತೆ ಪುನಃ ಮಗಳು ಬರ್ತಾಳಲ್ಲ, ಆಗ ಅವಳಿಗೆ ಮತ್ತು ನನಗೆ ಒಟ್ಟಿಗೆ ಪರ್ಮನೆಂಟ್ ಫಿಲ್ಲಿಂಗ್ ಮಾಡಿಸೋದು ಅಂತ. ನನ್ನ ಹಸ್ಬೆಂಡ್ ಸಹ ತೋರಿಸಿದ್ರು, ಅವರಿಗೆ ರೂಟ್ ಕ್ಯಾನಲ್ ಬೇಕೇ ಬೇಕಂತೆ. ಮಂಡೆ ಬಿಸಿ ಮಾಡ್ತಾ ಇದ್ದಾರೆ. ಎಷ್ಟು ಹಣ ಆಗ್ತದಲ್ಲ ನಮ್ಗಿಬ್ಬರಿಗೆ ಉಂಟಲ್ಲ. ಇದು ಟೆಂಪರರಿ ಫಿಲ್ಲಿಂಗ್ ಮಾಡಿಸಿದ್ದು, ಇದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಆಯಿತು ಅಂತ. ನಾನು ತುಂಬ ಸಮಯ ಆಯಿತು ಹೋಗದೆ ಡೆಂಟಿಸ್ಟ್ ಹತ್ರ. ನಂದು ಈ ಸೈಡ್ ಇದು ಹುಳುಕು ಬಿದ್ದು ಒಂದು ಅರ್ಧ ಕಡಲೆ ಅಷ್ಟು ಇದು ನಿಲ್ತಾ ಇತ್ತು. ನಾನು ಈ ಸೈಡೇ ತಿಂತಾ ಇದ್ದೆ ಯಾವಾಗಲೂ. ನನಗೆ ಡಾಕ್ಟರ್ ಅಂದರೆ ತುಂಬ ಹೆದರಿಕೆ. ಮತ್ತೆ ನನಗೆ ಈ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದರೆ ಈ ಸೈಡೇ ಜಗ್ದು ಜಗ್ದು ಕಣ್ಣಿನ ನರಕ್ಕೆ ಇದಾಯಿತು ಕಾಣ್ತದೆ, ಹಾಗೆ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಹಾಗೆ ಹೊರಟದ್ದು. ಇಲ್ಲಿ ವಾರಿಜ ಹೋಗ್ತಾ ಇದ್ದಾಳೆ ಆಯ್ತಾ ಕರುವಿನ ಹತ್ರ, ಒಬ್ಬೆ ಹೊರಟದಲ್ಲ ನೋಡಿ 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 ಬಂದು ಹಾಲು ಕುಡಿಸುದು ಕುದುರೆ.
ಬಲ ಬೈ ಪಾಡ್ಕ, ಬಲ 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 ಬೈ ಪಾಡ್ಕೊ ಬಲ. ಬಂಗಾರ ಪುನಃ ಬಂದ್ಲು ನೋಡಿ, ನಾನು ಬೈಲಿಲ್ಲ ಅಂತ. ಎಂಜಿನ ನೀನು ಶಂಭು? ಏ ಶಂಭು. ಮಿಸ್ಟರ್ ಬಾಬನ ಕೊಂಬು ನೋಡಿ, ಕೊಂಬು ಸಹ ಬಿಳಿ. ಇವನಿಗೆ ಹೆಸರು ಮಿಸ್ಟರ್ ಬಾಬಾ. ಮಿಸ್ಟರ್ ಬಾಬನ ಕೊಂಬು ನೋಡಿ, ಬಿಳಿ ಕೊಂಬಿನವ, ಪೈಂಟ್ ಹೊಡೆದ ಹಾಗೆ ಉಂಟು ಅವನ ಕೊಂಬು. ಮಿಸ್ಟರ್ ಬಾಬಾ. ಒಂದು ಈ ಜಾತ್ರೆ ಪೂರ ಇಪ್ಪುಡ ಒಂಜಿ ಮಲ್ಲ ಬೈಕ್ ಮಲ್ಲ ಒಂಜಿ ಸರ್ಕಲ್ ತೋಳ ತಿರ್ಗುಣ ಅಂಚನೆ ಈ ಒಂದು ಪೂಜದ ಗಿನ್ನಿ ಗಪ್ಪುಣ
ಹ್ಞೂ ಹ್ಞೂ
ಗಮ್ಮ ತಿಂಡಿ. ಏಯ್ ಮುನ್ನು ಗೊಬ್ಬುಣ ಪೆಟ್ಟುಸಲೇವು ತಿರ್ಗುಣ. ಅವೇ ಇಟ್ಲೈತಳೆ ಪಾಡ್ತುಕೊಂಡ ಈಗ
ಇಜ್ಜಿ ಮೂಲೆ ಕೊಂಡದ ಅವೇ ಬಾಡೊಂದು.
ಅವೇ ಮಾಡೋಣ ಜಾಯ್ತ ಅಂದು ವಾ ಟೈಪ್ ಗೊಬ್ಬುಣೆಗಳು.
ಒಂಜಿ ಒಂಜಿ ಪುಚ್ಚೆ ಪಿರಿಯ ಕೊಂಡಾಡತ್ತನ,
ಹಾಂ
ಒಂಜಿ ಪುಚ್ಚೆ ಮುಣ ಬಂತ ಕೊಂಡನು.
ಆಯ್ತು ಗೊತ್ತ ಕಂಡೆ ಆಪುಣು. ಹಾಂ ಬುಡಿ ನೀರು ಇಂಕಿದಾಯ್ತ ಮಗ ನಂಜಿ ಆಪುಣೆ ನಕ್ಲೆಡ ಬಾತೆರ್ನಾಗ ಅಂದವಲೆ. ಹಾಂ ಇಲ್ಲಿ ನೋಡಿ ನಮ್ಮ ಅಡಿಕೆ ಹೆಕ್ಕುವ ಕಾರ್ಯಕ್ರಮ ಆಗ್ತಾ ಉಂಟು. ಆ ವರ್ಧನನ್ನ ಎದುರ್ಬೋದು ಇಂಚ ಕುತೊಣ್ಣೇನು ಕುತೊಣ್ಣಾಗ ಇಂಚ ಕಾರಟೆ ನಾನು ದೇರ್ತೆ ದೇರ್ಪೆರೆ ಅಂದೆ ಇನ್ನ ಕಾರಟು ತರೆ ಅಡಿಕೆ ಬಾಡ್ತು ಅಪ್ಪ ಏನೆ ಅಂತ ನೆರಿಯೆ ಅವಳ ಇಂಚ ಮುಂಡೂರ್ತು ಕತೊಂಡತಾಯಿ.
ಅಂದ
ಹಾಂ ಗಂಟ ಸಾವಿರ ನೆರ್ತೀರ ಅಕ್ಲೆಗಾನಗ ಬಾರಿ ಕೊಂಡಾಟ ಅಕ್ಲೆಗೆ
ಏರೆಗ್ ಕಚ್ಚಿತ್ರಿಯೋ.
ಆಯಾಗ ತುಂಡು ತುಂಡು ಅಂತ ಪಾಡ್ತದ ನಾನು ಅವಸಲೆ ಗೋಣಿ ತಡಿಡುವ ತಡೆಗಳು ಚಲಿಸುವ ಗೋಣಿ ನಿಸರ್ಗ ಮೂಡ್ಸಲ ನೆತ್ತಾಂಜಿ ಗೊಪ್ಪ ಬಾರಿ ಗಮ್ಮ ತಿಂಡು ಅಂಡೆ ದುರ್ಸುನಕಳು. ನೀರು ಬಿಡ್ನಾ? ನೀರು ಬತ್ತೋಡದ ಅವು ಅಡಿಟು ಉದುರು ಅಂತ. ಏ ಪಿರ್ಕುಸು. ಫ್ರೆಂಡ್ಸ್, ಇವತ್ತು ಪುತ್ತೂರಿಗೆಲ್ಲ ಹೋಗಿ ಬಂದು ಹಲ್ಲಿನ ರಿಪೇರಿ ಎಲ್ಲ ಆಗಿ ಬರುವಾಗ ನಮ್ಮ ಮನೆಯಲ್ಲಿ ಹೇಗಿತ್ತು ನೋಡಿದ್ರಲ್ಲ, ಒಬ್ಬಳು ಬಿಡಿಸಿಕೊಂಡು ಬಂದಿದ್ಲು. ಮತ್ತೆ ಸ್ವಲ್ಪ ಹೊತ್ತಾಗುವ ಮತ್ತೊಂದು ಕಾರು ಬಂದು ಹಾಲು ಕುಡ್ದಾಗಿದೆ. ಹಾಗೆ ನಮ್ಮ ಈ ಹಸುಗಳ ಕತೆ ನೀವು ಕೇಳಿದ್ರೆ ಉಂಟಲ್ಲ, ನೀವು ಹೇಳುವಿರಿ ಇವರಿಗೆ ಬೇರೆ ಕೆಲಸ ಇಲ್ಲ ಅಂತ, ಇವರು ಸರಿ ಕಟ್ಟುದಿಲ್ಲ, ಇವರಿಗೆ ಹಸು ಸಾಕಲಿಕ್ಕೆ ಗೊತ್ತಿಲ್ವ ಅಂತ ಹೇಳಿದ್ರಿ. ಆ ಥರ ಆಗ್ತದೆ. ವಾರಕ್ಕೆ ಒಂದು ಎರಡು ಮೂರು ಸರ್ತಿದ್ದು ಪರ್ಮನೆಂಟ್ ಕೇಸ್ ನಂದು ಕಂಪ್ಲೇಂಟ್.
ಹಾಗೆಲ್ಲ ಕತೆ. ಇನ್ನೊಂದು ನನಗೆ ನೀರು ಬಿಡ್ಲಿಕ್ಕುಂಟು, ಹಟ್ಟಿದ ಕೆಲಸ ಎಲ್ಲ ಆಗಿ ಬಂದದ್ದು. ಕೆಲಸದವ ರಜೆ ಅಂತ ಇವತ್ತು ಹೇಳದ ಕೇಳದ ರಜೆ ಪುನಃ ಎಂತ ಅಂತ ಯಾರಿಗೆ ಗೊತ್ತುಂಟು. ಹಾಗೆ ಈಗ ಇದ್ದದು ಹುಲ್ಲು ಬೈ ಅದು ಇದು ಹಾಕಿ ಗಟ್ಟಿ ಹಿಂಡಿ ಎಲ್ಲ ಕೊಟ್ಟಿದ್ದೇನೆ, ಸಾರಿ ಅಕ್ಕಚು ಸಹ ಮಾಡಿ ಕೊಟ್ಟು. ಈಗ ಬಂದು ನೋಡುವಾಗ ಇಲ್ಲಿ ಇವರದೆಲ್ಲ ಭಾರಿ ಆಟ ಆಗ್ತಾ ಉಂಟು, ಬೆಕ್ಕಿ ಬೆಕ್ಕಿನ ಮರಿಗಳನ್ನು ಗಂಡನೊಟ್ಟಿಗೆ ಕೂತ್ಕೊಂಡು. ಆದರೆ ಡೈಲಿ ಬಂಟಿದ್ದು ವಾಕಿಂಗ್ ನನ್ನ ಮಗಳು ಮಾಡಿಸಿದ್ಲು. ಇನ್ನು ಒಂದು ಗಿಡಗಳಿಗೆಲ್ಲ ನೀರು ಹಾಕೋದುಂಟು. ನನ್ನದು ತುಂಬ ಗಾರ್ಡನ್ ಉಂಟಲ್ಲ, ವೆಜಿಟೇಬಲ್ ಎಲ್ಲ ಸೀಡ್ಸ್, ಫಾರಿನ್ ಸೀಡ್ಸ್ ಎಲ್ಲ ಉಂಟಲ್ಲ, ಅದನ್ನೆಲ್ಲ ಈಗ ಗ್ರೋ ಮಾಡಬೇಕು. ಹಾಗೆ ಅದಕ್ಕೆ ನೀರು ಹಾಕಿದರೆ ಇವತ್ತಿನ ಕೆಲಸ ಆಗ್ತದೆ. ಮತ್ತು ದೇವರಿಗೆ ದೀಪ ಹಚ್ಚಿ ಒಂದು ಭಜನೆಯ ಏನಾದರೂ ಮಾಡಿ ರಾತ್ರಿ ಊಟ ಮಾಡಲಿಕ್ಕೆ ಉಂಟಾ ಇವತ್ತು ನಾವು? ಉಂಟಂತೆ, ನನಗೆ ಎಂತ ಹಸಿವಿಲ್ಲ. ಹಾಗೆ ರಾತ್ರಿಗೆ ಏನಾದರೂ ನೋಡೋದು, ಅದೆಲ್ಲ ಹಾಗೆ ಆದರೆ ಆಯಿತು. ಇವತ್ತಿನ ದಿವಸ ಈ ರೀತಿಯಾಗಿ ನಮ್ಮದು ಎಂಡ್ ಆಗ್ತದೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆದರೆ ಡಿಸ್ಲೈಕ್ ಒಂದು ಕೊಡಬೇಡಿ ಆಯಿತಾ. ಅದು ಯಾರು ಗೊತ್ತಿಲ್ಲ ಮಾರ್ರೆ, ನಾನು ಇವತ್ತು ನೋಡಿದ್ದು ನನಗೆ ಫಸ್ಟಿಂದ ಸಹ ಒಂದು ಅಂದರೆ ಚಾನಲ್ ಸ್ಟಾರ್ಟ್ ಮಾಡುವಾಗ ಇರಲಿಲ್ಲ, ಎರಡು ಡಿಸ್ಲೈಕ್ ಕಂಪಲ್ಸರಿ ಬರ್ತಾ ಇರ್ತದೆ. ಇಷ್ಟು ಜನ ನೋಡ್ತಾರಲ್ಲ, ಎರಡು ಡಿಸ್ಲೈಕ್ ನನಗೆ ಬರ್ತದೆ. ನಾನು ಅದು ಆ್ಯಾವರೇಜ್ ವ್ಯೂ ಡ್ಯೂರೇಷನ್ ಎಲ್ಲ ಹೇಳಿದೆ ಅಲ್ಲ ನಿನ್ನೆ ನಿನ್ನೆ ಮೊನ್ನೆ, ಅದೇ ಥರ ಇದು ಸಹ ಒಂದು ಡಿಸ್ಲೈಕ್ ಮತ್ತು ಲೈಕ್ ಇದು ಸಹ ಒಂದು ಕಾನ್ಸೆಪ್ಟ್. ಅದು ಅಂದರೆ ಚಾನೆಲ್ಗೆ ಏನು ದೊಡ್ಡ ಎಫೆಕ್ಟ್ ಆಗೋದಿಲ್ಲ ಲೈಕ್ ಮತ್ತು ಡಿಸ್ಲೈಕ್ ಇದು. ನನಗೆ ಜಸ್ಟ್ ಕ್ಯೂರಿಯಸ್, ಆ ಇಬ್ಬರು ಯಾರು ಅಂತ ನನಗೆ ಪ್ಲೀಸ್ ನೀವೊಂದು ಕಾಮೆಂಟ್ ಮಾಡಿ ಹೇಳಿ ನನಗೆ, ಆ ಇಬ್ಬರು ಯಾರು, ನೀವು ಯಾಕೆ ನನಗೆ ಡಿಸ್ಲೈಕ್ ಮಾಡ್ತಾ ಇದ್ದೀರಿ, ಯಾಕೆ ನಿಮಗೆ ನನ್ನ ಚಾನೆಲ್ ಇಷ್ಟ ಇಲ್ಲ ಅಂತ ನನಗೆ ತಿಳ್ಕೊಳ್ಳುವಂತಹ ಕುತೂಹಲ ಉಂಟು. ಅದಕ್ಕೋಸ್ಕರ ಪ್ಲೀಸ್ ಒಂದು ಕಾಮೆಂಟಲ್ಲಿ ಹೇಳಿ ಅಲ್ಲ. ಡಿಸ್ಲೈಕ್ ಮಾಡಿ ನೀವು ಸುಮ್ಮನೆ ಕೂತ್ಕೊಂಡು ನನಗೆ ಎಂತ ಗೊತ್ತಾಗ್ತದೆ ನಿಮಗೆ ಎಂತ ಇಷ್ಟ ಆಗಲಿಲ್ಲ ಅಂತ ಹೇಳಿ. ನಿಮ್ಗೆ ಇಷ್ಟ ಆಗುವ ಹಾಗೆ ಒಂದು ಒಂದು ದಿವಸ ನಾನು ವ್ಲಾಗ್ ಮಾಡ್ತೇನೆ ಆಯಿತಾ. ಪ್ಲೀಸ್ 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 ಪ್ಲೀಸ್, ಇದು ನನ್ನ ರಿಕ್ವೆಸ್ಟ್, ನೀವೊಂದು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ಹಲ್ಲು ನೋವು ಬರ್ತಾ ಉಂಟು ಮಾರ್ರೆ, ರೂಟ್ ಕ್ಯಾನಲ್ ಒಂದು ಬರದಿದ್ದರೆ ಸಾಕು ನನಗೆ. ಇವತ್ತೇ ಇಷ್ಟು ಖರ್ಚಾಯ್ತು, ಇನ್ನು ರೂಟ್ ಕ್ಯಾನಲ್ ಅದು ನಾಲ್ಕೈದು ಸಾವಿರ ಆಗ್ತದೆ. ಅದಕ್ಕೆ ನಾನು ಎರಡು ವರ್ಷದಿಂದ ಅದನ್ನು ಮುಂದೆ ಹಾಕಿದ್ದೇನೆ. ಅದು ಆ್ಯಕ್ಚುಲಿ ಎಂತ ಗೊತ್ತು, ನಾವು ಫಿಲ್ ಮಾಡಿದ್ದು ಎದ್ದು ಹೋದದ್ದು ಅಂತ. ಅದಕ್ಕೆ ನನಗೆ ಪ್ರೇ ಮಾಡಿ ಅದು ರೂಟ್ ಕ್ಯಾನಲ್ ಒಂದು ಬರೋದು ಬೇಡ, ಅಲ್ಲಿಂದಲೇ ಸರಿ ಆದರೆ ಸಾಕು. ಎಷ್ಟು ಹಣ ಖರ್ಚು ಮಾಡೋದು, ಮತ್ತು ಯಾರು ಮಾರ್ರೆ ಮೂರು ನಾಲ್ಕು ಸರ್ತಿ ಹೋಗಬೇಕಲ್ಲ. ನನಗೆ ಇಷ್ಟ ಸಲ ಹಾಗೆ ಪೇಟೆಗೆಲ್ಲ ಹೋಗುದು ಕೂಡ ಹಾಗೆ. ಮತ್ತು ನನ್ನ ಮಗಳದ್ದು ಸಹ ಹಾಗೆ ಸಣ್ಣ ಸೂಜಿ ಮೊನೆಯಷ್ಟು ಸಣ್ಣ ತೂತಿತ್ತು, ಅದನ್ನು ಅವರು ಕ್ಲಿಯರ್ ಮಾಡಿ ನೋಡುವಾಗ ಸೂಜಿಗಿಂತ ಹಿಡಿಸುಡಿ ಕಡ್ಡಿಯಷ್ಟು ದೊಡ್ಡ ತೂತು ಕಾಣ್ತಾ ಉಂಟು. ಈಗ ಡೀಪ್ ಇಲ್ಲ ಅಂತೆ, ಅವಳದು ಓಕೆ ಅಂತ ಹೇಳಿದ್ದಾರೆ. ಹಾಗೆಲ್ಲ ನಮ್ಮದು ಕತೆ ಇವತ್ತಿದ್ದು. ಸೊ ನೋಡುವ, ನಾಳೆ ನೋಡುವ ಹೊಸ ವ್ಲಾಗ್ನೊಂದಿಗೆ. Thank you, take care, bye bye, good night, stay happy, healthy and fit. ನಾನು ಫೀಟ್ ಅಂತ ಹೇಳ್ತಾ ಇದ್ದೇನಂತೆ, ಅದು ಫೀಟ್ ಅಲ್ಲ ಆಯಿತಾ, ಫಿಟ್ ಅಂತ ಹೇಳುದು. ಫಿಟ್ ಫಿಟ್ ಅಂದರೆ ಎಂತ ಹೇಳುದು ಕನ್ನಡದಲ್ಲಿ ಅದು. ಮಕ್ಕಳು ನೋಡಿ ಅಂತ ಆಡಿ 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 ಮಲಗಿದ್ದೀಗ.